ಪಿತೃಪಕ್ಷದ ಮಹತ್ವ, ಆಚರಣೆ ಹೇಗೆ ಮತ್ತು ನಮ್ಮ ಪೂರ್ವಜರಿಗೆ ಯಾಕೆ ಈ ಹದಿನೈದು ದಿನಗಳಲ್ಲಿ ಶ್ರಾದ್ದ, ತರ್ಪಣ ಮತ್ತು ಪಿಂಡದಾನಗಳ ಮೂಲಕ ಪಿತೃಗಳ ಆತ್ಮಕ್ಕೆ ಶಾಂತಿ ಕೋರುವ ಸೂಕ್ತ ಸಮಯ ಇದು ಯಾಕೆ ಆಗಿದೆ ಎಂಬುದೆಲ್ಲ ಕಂಪ್ಲೀಟಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಹೋಗುತ್ತೇನೆ. ಇನ್ನು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ ಅಂತ ಹೇಳ್ತಾ ಮತ್ತ್ಯಾಕೆ ತಡ ಮಾಡೋದು, ಪಿತೃಗಳ ಮಹತ್ವ, ಆಚರಣೆ ಹೇಗೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಪಿತೃಪಕ್ಷವು ಹಿಂದೂ ಧರ್ಮದಲ್ಲಿ ಪೂರ್ವಜರನ್ನು ಸ್ಮರಿಸಿ ಗೌರವಿಸುವ ಹದಿನೈದು ದಿನಗಳ ಪವಿತ್ರ ಅವಧಿಯಾಗಿದೆ. ಈ ಸಮಯದಲ್ಲಿ ಶ್ರಾದ್ದ, ತರ್ಪಣ ಮತ್ತು ಪಿಂಡದಾನಗಳ ಮೂಲಕ ಪಿತೃಗಳಿಗೆ ಊಟ, ಬೆಲ್ಲ ಮತ್ತು ಇತರ ನೈವೇದ್ಯಗಳನ್ನು ಅರ್ಪಿಸಲಾಗುತ್ತದೆ. ಪಿತೃಪಕ್ಷದಲ್ಲಿ ಮಾಡುವ ಈ ಕ್ರಿಯೆಗಳಿಂದ ಪಿತೃಗಳ ಆತ್ಮಕ್ಕೆ ಶಾಂತಿ ದೊರೆತು ಕುಟುಂಬಕ್ಕೆ ಆರೋಗ್ಯ, ಸಂಪತ್ತು, ಸಂತೋಷ ಮತ್ತು ಯಶಸ್ಸು ಲಭಿಸುತ್ತದೆ ಎಂದು ನಂಬಲಾಗುತ್ತದೆ. ಹಾಗಿದ್ದರೆ ಪಿತೃಪಕ್ಷದ ಮಹತ್ವ ಏನು ಎಂದು ನೋಡುವುದಾದರೆ, ಪೂರ್ವಜರ ಋಣ ತೀರಿಸುವುದು. ಈ ಅವಧಿಯು ಪೂರ್ವಜರು ಮತ್ತು ಪ್ರಸ್ತುತ ಪೀಳಿಗೆಯ ನಡುವೆ ಇರುವ ರಕ್ತ ಸಂಬಂಧವನ್ನು ನೆನಪಿಸುತ್ತದೆ ಮತ್ತು ಪ್ರಸ್ತುತ ಪೀಳಿಗೆಯು ತಮ್ಮ ಪೂರ್ವಜರಿಗೆ ಸಲ್ಲಬೇಕಾದ ಋಣವನ್ನು ತೀರಿಸಲು ಇದೊಂದು ಮುಖ್ಯ ಅವಕಾಶವಾಗಿದೆ. ಪಿತೃಗಳ ಆಶೀರ್ವಾದ. ಪಿತೃಪಕ್ಷದಲ್ಲಿ ಪಿತೃಗಳಿಗೆ ಶ್ರದ್ಧೆಯಿಂದ ಸೇವೆ ಸಲ್ಲಿಸುವುದರಿಂದ ಅವರ ಆಶೀರ್ವಾದ ಕುಟುಂಬದ ಮೇಲೆ ಸದಾ ಇರುತ್ತದೆ ಮತ್ತು ಸುಖ, ಶಾಂತಿ, ಸಮೃದ್ಧಿ, ಸಂಪತ್ತು ಎಲ್ಲವೂ ಸಹ ಲಭಿಸುತ್ತದೆ. ಪಿತೃದೋಷ ಪರಿಹಾರ. ಪಿತೃಗಳ ಆಶೀರ್ವಾದ ದೊರೆತಿದ್ದರೆ ಪಿತೃದೋಷ ಉಂಟಾಗುತ್ತದೆ ಎಂದು ನಂಬಲಾಗಿದೆ. ಪಿತೃಪಕ್ಷದಲ್ಲಿ ನಡೆಸುವ ಶ್ರಾದ್ದಗಳು ಈ ದೋಷವನ್ನು ನಿವಾರಿಸಿ ಕುಟುಂಬದಲ್ಲಿ ಸುಖ, ಶಾಂತಿ ತರುತ್ತದೆ. ಪಿತೃಪಕ್ಷದಲ್ಲಿ ಬೇ ಮಾಡಬೇಕಾಗಿರುವ ಕ್ರಿಯೆಗಳು ಎಂದರೆ ಶ್ರಾದ್ದ ಮತ್ತು ತರ್ಪಣ. ಪೂರ್ವಜರ ಆತ್ಮಕ್ಕೆ ಶಾಂತಿಯನ್ನು ಕೋರಿ ಶ್ರಾದ್ದ, ತರ್ಪಣ ಮತ್ತು ಪಿಂಡದಾನಗಳನ್ನು ಮಾಡಬೇಕು. ದಾನ ಧರ್ಮ. ಈ ಸಮಯದಲ್ಲಿ ದಾನ ಧರ್ಮ ಸತ್ಯಸಂಧತೆ ಮತ್ತು ಪ್ರಾಣಿಗಳಿಗೆ ಆಹಾರ ನೀಡುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ನಾಯಿಗಳಿಗೆ ಆಹಾರ: ಪಿತೃಪಕ್ಷದ ಅವಧಿಯಲ್ಲಿ ನಾಯಿಗಳಿಗೆ ಆಹಾರ ನೀಡುವುದು ಯಮರಾಜನನ್ನು ಸಂತೃಪ್ತಿಗೊಳಿಸಿದಷ್ಟೇ ಸಂತೋಷ ಎಂದು ಸಹ ನಂಬಲಾಗುತ್ತದೆ. ಪರಿಶುದ್ಧತೆ: ಈ ಸಮಯದಲ್ಲಿ ಸರಳ ಮತ್ತು ಸಾತ್ವಿಕ ಜೀವನವನ್ನು ನಡೆಸಬೇಕು. ಪಿತೃಪಕ್ಷದಲ್ಲಿ ಮಾಡಬಾರದ ಕೆಲಸಗಳು: ಹೊಸ ಕೆಲಸಗಳನ್ನು ಪ್ರಾರಂಭಿಸುವುದು. ಪಿತೃಪಕ್ಷದ ಅವಧಿಯಲ್ಲಿ ಯಾವುದೇ ಕೆಲಸಗಳನ್ನು ಪ್ರಾರಂಭಿಸಬಾರದು ಮತ್ತು ಯಾವುದೇ ದೊಡ್ಡ ವಸ್ತುಗಳನ್ನು ಖರೀದಿಸಬಾರದು. ಮಾಂಸ ಮತ್ತು ಮದ್ಯ ಸೇವನೆ: ಈ ಸಮಯದಲ್ಲಿ ಮಾಂಸ, ಮದ್ಯ ಸೇವನೆ ಮತ್ತು ಕೂದಲು, ಉಗುರು ಕತ್ತರಿಸುವುದು, ಐಷಾರಾಮಿ ಜೀವನ ನಡೆಸುವುದನ್ನು ನಿಷೇಧಿಸಲಾಗಿದೆ.
ನಕಾರಾತ್ಮಕತೆ: ಮನೆಯಲ್ಲಿ ತುಕ್ಕು ಹಿಡಿದ ವಸ್ತುಗಳು ಅಥವಾ ಮುರಿದ ಪೀಠೋಪಕರಣಗಳು ಇದ್ದರೆ ನಕಾರಾತ್ಮಕ ಶಕ್ತಿ ಹರಡುತ್ತದೆ. ಆದ್ದರಿಂದ ಅವುಗಳನ್ನು ಮನೆಯಿಂದ ತೆಗೆದುಹಾಕಬೇಕು. ಪಿತೃಪಕ್ಷದ ಅವಧಿ ಮತ್ತು ಸಮಯ. ಪಿತೃಪಕ್ಷ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಅಶ್ವಿನಿ ಮಾಸದ ಕೃಷ್ಣ ಪಕ್ಷವನ್ನು ಪಿತೃಪಕ್ಷ ಎಂದು ಕರೆಯಲಾಗುತ್ತದೆ. ಇದು ಭಾದ್ರಪದ ಹುಣ್ಣಿಮೆಯಿಂದ ಅಶ್ವಿನಿ ಅಮಾವಾಸ್ಯೆಯವರೆಗೆ ಇರುತ್ತದೆ.
ದಿನಾಂಕ ಎಂಟು ಸೋಮವಾರ ಪಾಡ್ಯ ತಿಥಿಯಿಂದ ಇಪ್ಪತ್ತೊಂದರ ಅಮಾವಾಸ್ಯೆಯವರೆಗೂ ಹದಿನೈದು ದಿನಗಳ ಕಾಲ ಪಿತೃಪಕ್ಷ ಅಥವಾ ಪಿತೃಪಕ್ಷ ಮಾಸ ಎಂದು ಕರೆಯಲಾಗುತ್ತದೆ. ಯಾವ ಶ್ರಾದ್ದಾಧಿಕಾರಿಗಳು ಈ ಅವಧಿಯಲ್ಲಿ ಪಕ್ಷ ಶ್ರಾದ್ದವನ್ನು ಮಾಡುತ್ತಾರೋ ಅವರಿಗೆ ಪಿತೃಗಳು ಜ್ಞಾನ, ಭಕ್ತಿ, ಸಂಪತ್ತು, ಸಂತಾನ ಮೊದಲಾದ ಅಖಂಡ ಫಲಗಳನ್ನು ಆಶೀರ್ವದಿಸುತ್ತಾರೆ ಎಂಬುದು ಸಹ ನಂಬಿಕೆ ಇದೆ. ಹಿಂದೂ ಮಹಾಭಾರತ ಪುರಾಣದ ಪ್ರಕಾರ ಸೂರ್ಯಪುತ್ರ ಕರ್ಣ ಯುದ್ಧದಲ್ಲಿ ಹತನಾದ ಮೇಲೆ ಸ್ವರ್ಗವನ್ನು ಸೇರಿದಾಗ ಅವನಿಗೆ ಬಂಗಾರ ಮತ್ತು ಆಭರಣವನ್ನು ಆಹಾರವಾಗಿ ನೀಡಲಾಯಿತು. ಆದರೆ ಕರ್ಣನಿಗೆ ಬೇಕಾಗಿದ್ದು ನಿಜವಾದ ಆಹಾರ. ಆದ್ದರಿಂದ ಬೇಸತ್ತ ಕರ್ಣ ಸ್ವರ್ಗಾಧಿಪತಿ ಇಂದ್ರನಲ್ಲಿ ಕೇಳುತ್ತಾನೆ. ಆಗ ದೇವರಾಜ ಇಂದ್ರ, ನೀನು ನಿನ್ನ ಪೂರ್ವಿಕರಿಗೆ ಅವರ ಶ್ರಾದ್ದವನ್ನು ಅನ್ನವನ್ನಾಗಿ ದಾನವಾಗಿ ನೀಡಲಿಲ್ಲ. ಜೀವಮಾನ ಪೂರ್ತಿ ಬೇಕಾದಷ್ಟು ಬಂಗಾರದ ಆಭರಣವನ್ನು ದಾನವಾಗಿ ನೀಡಿದ್ದೆ. ಅದಕ್ಕಾಗಿ ನಿನಗೆ ನಿಜವಾದ ಆಹಾರ ದೊರಕುತ್ತಿಲ್ಲ ಎಂದು ಹೇಳುತ್ತಾನೆ. ಆಗ ಕರ್ಣ, ನನಗೆ ನನ್ನ ಪೂರ್ವಜರ ಬಗ್ಗೆ ಏನೂ ಗೊತ್ತಿಲ್ಲದಿದ್ದರಿಂದ ಯಾವ ಶ್ರಾದ್ದವನ್ನು ಮಾಡಲಾಗಿಲ್ಲ. ಅದಕ್ಕಾಗಿ ಅವರಿಗೆ ವಿಶೇಷ ಪರಿಹಾರ ರೂಪವಾಗಿ ಹದಿನೈದು ದಿನಗಳ ಕಾಲ ಭೂಲೋಕಕ್ಕೆ ಹೋಗಿ ಶ್ರಾದ್ದ ಮಾಡಿ ಅವರ ನೆನಪಿನಲ್ಲಿ ಆಹಾರವನ್ನು ದಾನ ಮಾಡಲು ಅನುಮತಿ ನೀಡಿರುತ್ತಾರೆ. ಈ ಕಾಲವನ್ನೇ ಪಿತೃಪಕ್ಷ ಮಾಸ ಎನ್ನುತ್ತಾರೆ.
ಮಹಾಲಯ ಅಂದರೆ ಮಹಾ ಎಂದರೆ ದೊಡ್ಡ, ಲಯ ಅಂದರೆ ನಾಶ. ಸಮುದ್ರ ಮಂಥನ ಸಂದರ್ಭದಲ್ಲಿ ಬಹಳ ಋಷಿಗಳು ಮತ್ತು ದೇವತೆಗಳು ದೈತ್ಯರಿಂದ ಸಂಹರಿಸಲ್ಪಟ್ಟರು. ಈ ಋಷಿಗಳು ನಮ್ಮ ಪೂರ್ವಜರಾಗಿದ್ದರಿಂದ ಅವರ ನೆನಪಿನಲ್ಲಿ ಮಹಾಲಯ ಪಕ್ಷವನ್ನು ಆಚರಿಸಲಾಗುತ್ತದೆ. ಅದುವೇ ಸರ್ವ
ಪಿತೃಪಕ್ಷ ಮಹಾಲಯ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಇದಾಗಿತ್ತು ಇವತ್ತಿನ ಪಿತೃಪಕ್ಷದ ಮಹತ್ವ ಮತ್ತು ಹಿನ್ನೆಲೆ. ಮುಂದಿನ ವಿಡಿಯೋದಲ್ಲಿ ಪಿತೃಪಕ್ಷ ಆಚರಣೆ ಯಾರು ಮಾಡಬೇಕು, ಸಮಯ ಯಾವ ಗಳಿಗೆ ಸೂಕ್ತ ಎಂಬುದು ಎಲ್ಲ ತಿಳಿದುಕೊಳ್ಳೋಣ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all.